ಈ ಬಾರಿ BBMP ದಾಖಲೆಯ ಬಜೆಟ್ ಅನ್ನು ಮಂಡಿಸಿದೆ. 19,000 ಕೋಟಿಗೂ ಹೆಚ್ಚಿನ ಬಜೆಟ್ ಅನ್ನು ಮಂಡಿಸಲಾಗಿದೆ. ಈ ಬಾರಿ ₹19,930 ಕೋಟಿ BBMP ಬಜೆಟ್ ಅನ್ನು ಘೋಷಿಸಿದೆ. ಕಳೆದ ಬಾರಿ 13,408 ಕೋಟಿ ಆಯವ್ಯಯವನ್ನು ನೀಡಲಾಗಿತ್ತು. ಈ ಸಲ 19,930 ಕೋಟಿ ಬಜೆಟ್ ಅನ್ನು ಘೋಷಣೆ ಮಾಡಲಾಗಿದೆ. BBMP ಆಡಳಿತ ಅಧಿಕಾರಿ SR Umashankar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶೇಕಡ 50ರಷ್ಟು ಬಜೆಟ್ ಗಾತ್ರ ಹೆಚ್ಚಳವಾಗಿದೆ ಅಂತ ಉಲ್ಲೇಖ ಮಾಡಿದ್ದಾರೆ. BBMP ಬಜೆಟ್ನಲ್ಲಿ ಬ್ರ್ಯಾಂಡ್ ಬೆಂಗಳೂರಿಗೆ ಅತಿ ಹೆಚ್ಚು ಗಮನವನ್ನು ಕೊಡಲಾಗಿದೆ. ಆಯವ್ಯಯ ದೊಡ್ಡ ಭಾಗ ಕಾಮಗಾರಿಗಳಿಗೆ ಮೀಸಲು ಅಂತ ಹೇಳಲಾಗಿದೆ.
ನಾಳೆ 1ನೇ ಮಾಡ್ತಾ ಇಲ್ಲ, ಆಗುದಿಲ್ಲ. ಈಗ ನಾಳೆ 1ನೇ ಏಪ್ರಿಲಿಂದ ಹೊಸ ಬರ್ತಾ ಇದೆ. 5,700 ಮಾಡ್ತಾ ಇಲ್ಲ, ಆಗುದಿಲ್ಲ. ಈಗ ನಾಳೆ 1ನೇ ಏಪ್ರಿಲಿಂದ ಹೊಸ ಬರ್ತಾ ಇದೆ. 5,700.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.